ಗೈಸ್, ದೇವ್ರ ಬಟ್ಟೆ ಎಲ್ಲ ಒಗಿತಾ ಇದ್ದೀನಿ. ದೇವ್ರಿಗೆ ಅಂತ ಇದು ಸಪ್ರೇಟ್, ದೇವರಿಗೆ ಬಟ್ಟೆ ಒಗೆಯೋಕ್ಕೆ ಅಂತ ಇಟ್ಟಿರೋ ಬ್ರಷ್ ಇದು. ಇವತ್ತೇನು ಫೇರಾಗಿ ಕಾಣ್ತಿದ್ದೀನಿ ನನ್ನ ಮೇಲೆ, ನನ್ನ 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 ಮೇಲೆ ನನ್ನ ಮೇಲೆ ನನ್ನ ಕಣ್ಣು ದೃಷ್ಟಿ ಆಗ್ತಿದೆ. ಇದಕ್ಕೆಲ್ಲ ಕಾರಣ I think ಆ ಪೌಡ್ರ್ ಅನಿಸುತ್ತೆ. ನನಗೆ ಈಗ ಏನು ಇಷ್ಟ ಬರ್ತಿದೆ, ಸಿಟಿಯಿಂದ ಬಂದಾಗಿಂದ ಇಷ್ಟೊಂದು ಬರೀ ಆ ಪೌಡ್ರಲ್ಲೇ ಇಷ್ಟೊಂದು ಫೇರ್ ಆಗ್ತಿದ್ದೀನಲ್ಲ, ಹಿಂಗೆ ಮುಂದೆ ಇನ್ನು ಏಜು ಆಗ್ತಾ ಇರುತ್ತಲ್ಲ, ಮೇ ಬಿ ಅವಾಗ ವರ್ಕ್ ಆಗ್ಬೋದು, ಆ ಪೌಡ್ರ್ ತೊಗೊಳೋದು ಒಳ್ಳೇದಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಆದರೆ 750 ಕೊಡಬೇಕಲ್ಲ ಅಂತ ಹೊಟ್ಟೆ ಉರಿತಾ ಇದೆ. ಆದರೆ ಯಾವಾಗ ಹಚ್ಚಿದ್ದು ಗೊತ್ತಾಯಿತು ಪೌಡರು? ಎಷ್ಟು ಗಂಟೆನ? 1 ಗಂಟೆಗೆ ಮನೆಗೆ ಬಿಟ್ಟಿದ್ದು. ಈಗ ಇರಿ, ಟೈಮ್ ನೋಡ್ತೀನಿ. ಈಗ 9:24, 16th Wednesday, 9:24 PM. ಬೆಳಗ್ಗೆ 1 ಗಂಟೆಗೆ ಹೋಗಿದ್ದು. ಅವ್ರು ಮೇ ಬಿ ಒಂದು 2 ಗಂಟೆಗೆ ಅವರು ಹಚ್ಚಿದ್ದು ಪೌಡರು. ಇಲ್ಲಿವರೆಗೂ ಇದೆ ಅಂದರೆ ಪೌಡರ್ ತೊಗೊಳ್ಳೇಬೇಕು ಅನ್ನಿಸ್ತಿದೆ. ಅಂದರೆ 750 ಕೊಡಬೇಕಲ್ಲಪ್ಪ ಅಂತ ಹೊಟ್ಟೆ ಉರಿತಿದೆ. ಹಂಗಾಮಿದು ಯಾವ್ದಾರು ದುಡ್ಡು ಬಂದರೆ ಇವಕ್ಕೆಲ್ಲ ಸ್ಪೆಂಡ್ ಮಾಡ್ಬೋದು. ಏನು ಮಾಡ್ತೀರಾ, ನನ್ನ ಮಗಳು ಕಷ್ಟಪಡ್ತಾಳೆ, ನಮ್ಮ ಮನೆಯವರು ಕಷ್ಟಪಡ್ತಾರೆ, ನಾನು ಕಷ್ಟಪಟ್ಟು ಬತ್ತಿ ಎಲ್ಲ ಮಾಡ್ತೀನಿ, ರೊಟ್ಟಿ ಮಾಡ್ತೀನಿ, ಎಲ್ಲ ಕಷ್ಟಪಟ್ಟೆ ಮಾಡೋದು. ಹೊಟ್ಟೆ ಉರಿಯುತ್ತೆ. ಆದರೂ ಸೆಲ್ಫ್ ಕೇರ್, ಸೆಲ್ಫ್ ಲವ್ಗೋಸ್ಕರ ಖರ್ಚು ಮಾಡಲೇಬೇಕು. ನೋಡುವ. ತರಕಾರಿ ಉಪ್ಪಿಟ್ಟು ಯಾರಿಗೆ ಬೇಕು? ಬನ್ನಿ ಬನ್ನಿ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಹೆಗ್ಡೆ. ಏನು ಗೊತ್ತಾ ಗೈಸ್, ಇಲ್ಲಂತೂ ತುಂಬಾ ಚಳಿ. ಯಪ್ಪಾ, ಚಳಿ ಅಂದರೆ ಅಷ್ಟು ಚಳಿ ಅಲ್ಲ. ನನಗಂತೂ ರೈನಿ ಸೀಸನ್ ಅಂದರೆ ಆಗಲ್ಲ. I hate rainy season. ಏನು ಮಾಡೋಕ್ಕೆ ಇಷ್ಟನೇ ಆಗಲ್ಲ. ಮಳೆ, ಚಳಿ, ಯಪ್ಪ, ನಂಗೆ ನಿಜವಾಗ್ಲೂ ಮಳೆಗಾಲ ಅಂದರೆ ಇಷ್ಟ ಆಗಲ್ಲಪ್ಪ. ನಂಗೆ ಬಿಸಿಲೇ ಸರಿ, ಬಿಸಿಲಿರಬೇಕು. ಆಮೇಲೆ ಏನು ಗೊತ್ತಾ, ಮೂಳೆಗಳ ನೋವು, ಸಂಧಿವಾತ. ಸಂಧಿವಾತ ಬರೋದಕ್ಕೆ ಏನು ಕಾರಣ ಅಂದರೆ, ಸಂಧಿವಾತ ಬರೋದಕ್ಕೆ ಏನು ಕಾರಣ ಅಂದರೆ, ಬರೀ ಅವ್ರನ್ನ ಇವ್ರನ್ನ ನೋಡಿಕೊಂಡು ಆಡ್ಕೊತಿರ್ತಾರೆ ಕೆಲವರು, ಅವರಿರೋ ಚಂದಕ್ಕೆ. ಅಂಥವ್ರಿಗೆ ಮೂಳೆಗಳ ನೋವು, ಸಂಧಿ ನೋವು ಬರ್ತಾವಂತೆ. ಮೂಳೆಗಳು ಸಂಧಿ ನೋವು ಇರೋರು ಏನು ಮಾಡಬೇಕು ಅಂದರೆ, ಬರೀ ಅವ್ರನ್ನ ಇವ್ರನ್ನ ನೋಡೋದು, ಆಡ್ಕೊಳ್ಳೋದು. ಸಾಮಾನ್ಯವಾಗಿ ಯೂಶ್ವಲಿ ಎಲ್ಲರೂ ಪ್ರತಿಯೊಬ್ಬರು ಮಾಡೋದಷ್ಟೇ. ಒಳ್ಳೆಯ ಮನಸ್ಸಿರೋರು ಒಳ್ಳೆಯವರಷ್ಟೇ, ಬೇರೆಯವರು ವಿಚಾರಕ್ಕೆ ಹೋಗಲ್ಲ, ಬೇರೆಯವ್ರ ವಿಷಯಕ್ಕೆ ಹೋಗಲ್ಲ. ಕೆಟ್ಟ ಮನಸ್ಥಿತಿ ಇರೋವು ಹೋಗ್ತವೆ. ಅವು ಯಾಕೆ ಹಂಗೆ ಮಾಡ್ತವೆ ಅಂದರೆ, ಅವಕ್ಕೆ ಜ್ಞಾನದ ಕೊರತೆ, ಅಜ್ಞಾನ ಇರುತ್ತೆ. ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋ ಜ್ಞಾನ ಇರಲ್ಲ, ಅಂಥವು ಮಾಡ್ತವೆ ಅಷ್ಟೇ. ಅಂಥವ್ರು ಮೂಳೆಗಳು ನೋವು ಬರೋರು ಏನು ಮಾಡಬೇಕು ಅಂದರೆ, ಇಷ್ಟು ಕೈನ ಜೋಡಿಸ್ಕೋಬೇಕು. ಹಂಗೆ ಜೋಡಿಸ್ಕೊಂಡು ಓಂ ಶಂ ಶನೈಶ್ಚರಾಯ ನಮಃ, ಓಂ ಸಂ ಶಂ ಶನೈಶ್ಚರಾಯ ನಮಃ, ಓಂ ಶಂ ಶನೈಶ್ಚರಾಯ ನಮಃ, ಓಂ ಶಂ ಶನೈಶ್ಚರಾಯ ನಮಃ, ಓಂ ಶಂ ಶನೈಶ್ಚರಾಯ ನಮಃ ಅಂತ ಈ ಮಂತ್ರನ ಹೇಳ್ಕೊತಾ ಇದ್ದರೆ ಬೆಳಗ್ಗೆ ಸಾಯಂಕಾಲ ಖಂಡಿತ ಮೂಳೆಗಳ ನೋವು ಕಡಿಮೆ ಆಗುತ್ತೆ. ಇನ್ನು ಗಾಯ್ಸ್, ಹಬ್ಬ ಬಂತು, ವರಮಹಾಲಕ್ಷ್ಮಿ ಹಬ್ಬ. ಕ್ಲೀನಿಂಗ್ ಪ್ರೋಸೆಸ್ ಮಾಡ್ಕೋಬೇಕು. ಅಂದರೆ ನಾವು ಮೊನ್ನೆಯಿಂದ ಒಂದು ಮೇನಲ್ಲಿ ಬಂದಿದ್ದಲ್ಲ ಅಂತ ಏನು ಕ್ಲೀನ್ ಮಾಡೋದಿರಲ್ಲ, ಎಲ್ಲ ಕ್ಲೀನಾಗಿದೆ. ಸ್ವಲ್ಪ ಸ್ವಲ್ಪ ಮೇಲೆ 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 ಮಾಡಬೇಕು. ಆಮೇಲೆ ಇನ್ನೊಂದೇನೆಂದರೆ, ನೆಕ್ಸ್ಟ್ ಟಿಪ್ಪು ನೆಕ್ಸ್ಟಲ್ಲಿ ಹೇಳ್ತೀನಿ, ಇವಾಗ ಹೇಳೋಕ್ಕಾಗಲ್ಲ. ನಿಮಗೆಲ್ಲ ಹೇಳಿದ್ದೆ ಅಲ್ವಾ, ನಾನು ಸ್ಯಾಟರ್ಡೇ ರೀಲ್ಸ್ ಮಾಡ್ತೀನಿ ಅಂತ, ಹೊಸ ಡ್ರೆಸ್ ಹಾಕ್ಕೊಂಡು. ನಿಜವಾಗ್ಲೂ ನನಗೆ ಮಾಡೋಕ್ಕೆ ಮೂಡಿಲ್ಲ ಗೈಸ್.
ಕೆಲವೊಂದು ಸಮಸ್ಯೆಗಳು, ಫ್ಯಾಮಿಲಿಗೆ ಸಂಬಂಧಪಟ್ಟ ಸಮಸ್ಯೆಗಳು, ಏನೋ ಬೇಜಾರು. ಆ ಕಾರಣಕ್ಕೆ ನಂಗೆ ರೀಲ್ಸ್ ಮಾಡೋಕ್ಕೆ ಇಷ್ಟ ಆಗ್ತಾಯಿಲ್ಲ. ಅವೆಲ್ಲ ಒಂದೊಂದು ಟೈಮ್ ಅನ್ಕೊತೀನಿ. ನಿಜವಾಗ್ಲೂ ನನಗೆ ಈಗ ರೀಲ್ಸ್ ಮಾಡೋ ಮೂಡೇ ಇಲ್ಲ. ಮತ್ತು ಫಸ್ಟ್ ಆಫ್ ಆಲು ನಮಗೆ ಮನಸ್ಸಲ್ಲಿ ಯಾವ ಚಿಂತೆಗಳಿರಬಾರ್ದು, ಮನೇಲಿ ಸಮಸ್ಯೆಗಳಿರಬಾರ್ದು. ಆಗ ಏನು ಮಾಡೋಕ್ಕೂ ಒಂದು ಮನಸ್ಸು ಬರುತ್ತೆ ಅಲ್ವಾ? ನಾನು ಪರ್ಸ್ನಲ್ಲೆಲ್ಲ ಶೇರ್ ಮಾಡೋಕ್ಕೋಗಲ್ಲ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye guys.